ಬೆಳಕಿನ ಕಡೆಗೆ ಮಹಂತ ವೇದಗಳು ಹೇಳಿತು ನಾವು ಆ ಆಂಗ್ಲ ಪದ್ಧತಿಯನ್ನು ಅನುಕರಿಸಿದೆವು ಮಗುವಿನಲ್ಲಿ ಹೇಳಿದೆವು ಉರಿಪ್ಪು ಮಗ ಉರಿ ಉರಿಪು ಆ ವಿಕೃತಿ ಅಂತ ಹೋದೆವು ಯಾಕ ಆಂಗ್ಲರು ನಲವತ್ತೇಳರ ಮೊದಲು ಮಾಡಿದಂತಹ ವಿಕೃತಿಯನ್ನು ನಾವು ಆಚರಿಸ್ತೇವೆ ನಮ್ಗೆ ಗೊತ್ತೇ ಇಲ್ಲ ಅದೇ ರೀತಿ ಮಧುರಂಗಿ ಮದುವೆ ಕೂಡ ಮೂಲ ನಮ್ಮ ತುಳುವರ ಪರಂಪರೆಯಲ್ಲಿ ಮಧುರಂಗಿ ಅಂತ ಹೇಳುವುದು ಅಂತ ಕೇಳಲ್ಪಟ್ಟಿದ್ದೇನೆ ಚಪ್ಪರ ಸೇರುನೆ ಅಂತ ಹೇಳುವ ಕಾರ್ಯಕ್ರಮ ಇತ್ತಂತೆ ನಾಳೆ ದಿನ ದಿಬ್ಬಾಣ ಹೇಗೆ ಏನು ಅಂತ ಹಿರಿಯರೆಲ್ಲ ಒಂದು ಕೂತು ಮಾತಾಡಿ ಆ ನಂತರದ ಕಾರ್ಯಕ್ರಮವಾಗಿ ಮರು ದಿವಸ ಮದುವೆ ನಡ್ಕೊಂಡಿತ್ತು ಅಂತ ಆದ್ರೆ ಈ ಮೆಹಂದಿ ಮಧುರೆಂಗಿದ ಮದುವೆ ಅಂತ ಹೇಳುವ ಕಾರ್ಯಕ್ರಮ ಬಂತು ಏನು ತಪ್ಪಲ್ಲ ನಾಳೆ ಲಕ್ಷ್ಮೀನಾರಾಯಣನ ಪ್ರತೀಕವಾಗಿ ಹಸೆಮಣೆ ಏರುವ ದಂಪತಿಗಳನ್ನ ಇಂದಿನ ದಿನ ಸಿಂಗರಿಸುವುದು ದೇವರ ಪೂಜೆ ಆ ನಂತರ ಮಧುರಂಗಿಯನ್ನ ಕೈಗೆ ಹಾಕಿ ಸಿಂಗಾರ ಮಾಡುವುದು ಇದು ಕ್ರಮ ಇದು ನಿಯಮ ಆದರೆ ಕಂಠಪೂರ್ತಿ ಕುಡಿದುಕೊಂಡು ಸಿಗರೇಟ್ ಅನ್ನು ಸೇದಿಕೊಂಡು ಹುಚ್ಚು ಕಟ್ಟಿಕೊಂಡು ಅಪ್ಪಲೂಸ ಅಮ್ಮಲೂಸ ಕಾಲಿ ಕಾಟ್ರ್ ಬಾಟ್ಲು ನಂಗೆ ಲೈಫ್ ಅಂತ ಹೇಳಿ ಇಲ್ಲಿ ಕುಣಿದು ಕುಡಿದ ಪರಿಣಾಮ ಬೈಕಲ್ಲಿ ಹೋಗುವಾಗ ಅಪಘಾತ ಆಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಲ್ಲಿ ಹೆಚ್ಚು ಕಡಿಮೆ ಆದ ಹುಡುಗನ ಹೆಣದ ಮುಂದೆ ಅವರ ತಂದೆ ತಾಯಿ ಕಣ್ಣೀರು ಹಾಕಿ ಶಾಪ ಆಗ್ತಾರಲ್ಲ ಆಯ್ನ ಮದಿ ಎನ್ನ ಮಗೆ ಪರಿಯೇ ಎನ್ನ ಮಗಕ್ಕೆ ಪರ್ಪಯೇ ಎನ್ನ ಮಗೆ ಇನಿ ತೀರದೆ ಎನ್ನ ಮಗನ ಪುಣನ ಭೂರ್ಪಾತ ಆಯ ಎಲ್ಲ ಮದಿಮೆಯ ಪತ್ತ ಆಂಡ ಏತು ಬರಲಿಪ್ಪು ಅಂತ ಭೂಮಿಗೆ ಕೈ ಬಡಿತಾರಲ್ಲ ಈ ಪ್ರಕರಣವನ್ನು ನಾವು ಅದೆಷ್ಟೋ ನೋಡಿದ್ದೆವು ಎಷ್ಟೋ ಮೆಹಂದಿ ಕಾರ್ಯಕ್ರಮದಲ್ಲಿ ಕುಡಿದು ಆಕ್ಸಿಡೆಂಟ್ ಆದ್ದನ್ನ ಕಂಡಿದ್ದೆವು ಎಷ್ಟೋ ಮೆಹಂದಿ ಕಾರ್ಯಕ್ರಮದಲ್ಲಿ ಹೊಸ ಕುಡುಕರು ಹುಟ್ಟಿಕೊಂಡಂತದ್ದನ್ನು ನೋಡಿದ್ದೆವು ಚಿಕ್ಕ ಚಿಕ್ಕ ಮಕ್ಕಳು ಕುಡಿಯುವುದನ್ನು ಕಲಿಯುವುದು ಮೆಹಂದಿಯಲ್ಲಿ ಧರ್ಮಕ್ಕೆ ಸಿಕ್ಕಿತ್ತಲ್ಲ ಈ ದುರಂತವನ್ನು ನೋಡಿ ಕೇಸರಿಯ ಕಾರ್ಯಕರ್ತರು ನಿಗದಿ ಮಾಡಿದ್ರು ಇಂದು ಮುಂದಕ್ಕೆ ಊರಿನಲ್ಲಿ ಇಂಥದ್ದು ನಡೆಯಬಾರದು ನಮ್ಮ ಯುವಕೇಸರಿಯ ಬೆನ್ನೆಲುಬಾಗಿ ದುಡ್ದವರು ನಮ್ಮ ಜೊತೆಗೆ ಇದ್ದವರು ನಾಳೆಯ ಮಧುಮಗ ಪ್ರವೀಣ್ ಕುಮಾರ್ ಅವರು ಇಲ್ಲಿಯವರಾದರೂ ನಮ್ಮ ಕೆದಿಲದವರು ಅಂತ ನಾವು ಹೆಮ್ಮೆಯಿಂದ ಹೇಳಿಕೊಡ್ತೇವೆ ನಮ್ಮ ಹುಡುಗ ಅಂತ ನಮಗೆ ತುಂಬಾ ಹೆಮ್ಮೆಯಿಂದ ಹೇಳಿಕೊಡ್ತೇವೆ ನಮ್ಮ ಜೊತೆಗೆ ಯುವ ಕೇಸರಿಯ ಬೆನ್ನಲು ಬಾಗಿದ್ದವರು ಅವರ ಈ ಬದಲಾವಣೆ ಮತ್ತು ಅವರ ಕ್ರಮ ಇವತ್ತು ಎಷ್ಟು ಬ್ಯುಸಿಯಲ್ಲಿ ಇದ್ರು ನಮ್ಮನ್ನೆಲ್ಲ ಪ್ರೀತಿಯಿಂದ ನಮ್ಮ ಸಹೋದರನ ಮದುವೆ ಅಂತ ಭರಿಸುವಾಗ ಇದು ಕೇವಲ ಒಬ್ಬ ಪ್ರವೀಣನ ಮದುವೆಯಲ್ಲಿ ಆಗಬೇಕಾದಲ್ಲ ಇಡೀ ನಮ್ಮ ತಾಲೂಕಿನಲ್ಲಿ ಇಂತಹ ಕಾರ್ಯಕ್ರಮಕ್ಕೆ ನಾವು ನಾಂದಿ ಆಗ್ತೇವಾ ನಿಮಗೆ ಗೊತ್ತಾಗಬಹುದು ಇದರ ಈ ಭಜನೆಯ ಬದಲು ಇಲ್ಲಿ ಡಿ ಜೆ ಇರ್ತಿದ್ರೆ ಅದೆಷ್ಟೋ ಸ್ನೇಹಿತರು ಅಂತ ಹೇಳಿಕೊಂಡು ಅವರೆಲ್ಲ ಈಗ ಇಲ್ಲಿ ಸೇರ್ತಿದ್ರಿ ಚಪ್ಪರ ಸಾಕಾಗ್ತಿರ್ಲಿಲ್ಲ ಆದ್ರೆ ಇವತ್ತು ಬರುವುದಿಲ್ಲ ಯಾಕೆಂದ್ರೆ ಪ್ರವೀಣ್ರ ಕಳಿಸಿದ ಮೆಸೇಜ್ ಅಲ್ಲಿ ಉಂಟು ಸತ್ಯನಾರಾಯಣ ಪೂಜೆ ಹಾಗೂ ಭಜನೆ ಇನ್ನಂಬೆ ಅವಳು ದಾಲಿಗೆ ಬುಕ್ಕದಾಯ್ತಪ್ಪ ಪ್ರಯೋಜನ ಮನೆಯಲ್ಲಿ ಕೂತು ಇರಬಹುದು ಆದ್ರೆ ನಾನು ಒಂದು ಮಾತು ಹೇಳ್ತೇನೆ ಪ್ರವೀಣರೇ ನಿಜವಾದ ಸ್ನೇಹಿತರಿವರಿಷ್ಟು ಮಂದಿ ನಿಮ್ಮ ನೋವಿನಲ್ಲಿಯೂ ನಲಿವಿನಲ್ಲಿಯೂ ಸಂಸ್ಕಾರದಲ್ಲಿಯೂ ಸಂಸ್ಕೃತಿಯಲ್ಲಿಯೂ ಜೋಡಿಕೊಳ್ಳುವವರು ಇಷ್ಟಿದ್ದಾರಲ್ಲ ಇವರು ನಿಜವಾದ ಸ್ನೇಹಿತರು ಕೇವಲ ನೀವು ಕೊಡುವ ಕೋಟರಿಗೆ ನೀವು ಕೊಡುವ ಡಿಜೆಗೆ ಬರುವವರು ಅವರು ಸ್ನೇಹಿತರಲ್ಲ ಅವರು ನಿಜವಾದ ನಿಮ್ಮನ್ನು ಹಾಳು ಮಾಡುವ ವಿರೋಧಿಗಳು ಇಂಥವರನ್ನ ಯಾವತ್ತಿಗೂ ನಂಬಬಹುದು ಅಂತವರನ್ನ ಯಾವತ್ತಿಗೂ ಮರಿಬಹುದು ಇಂತಹ ಒಂದು ಉತ್ತಮ ಸ್ನೇಹಿತ ವರ್ಗವನ್ನ ಆ ನೀವು ನಂಬಿದ ದೈವದೇವರು ಕೊಟ್ಟಿದ್ದಾರೆ ಅವರಿಗೆ ನಾವು ಕೈ ಮುಗಿಬೇಕು ಇನ್ನು ಮುಂದಕ್ಕೆ ಇಷ್ಟು ಜನ ನೀವು ತಂಗಿ ಅಂದಿರಿದ್ದೀರಿ ನಿಮ್ಮ ಮದುವೆ ಆಗಿರುವುದಕ್ಕೆ ಬಾಕಿ ಇದೆ ನಾಳೆಯ ದಿನ ನಿಮ್ಮ ಮದುವೆಯ ಮೆಹಂದಿಯಲ್ಲಿ ಡಿಜೆ ಮಾಡುವುದಿದ್ರೆ ಒಮ್ಮೆ ಆಲೋಚಿಸಿ ನಿಮ್ಮ ಮದುವೆಯ ಮೆಹಂದಿಯಲ್ಲಿ ನಿಮ್ಮ ಸಂಸಾರದವರು ಕುಡಿದು ಕೆಟ್ಟ ಹಿಡಿಬೇಕಾ ಎಂದು ನೀವಿಷ್ಟು ಆಲೋಚಿಸಿದ್ರೆ ಸಾಕು ಯಾವ ಯಾವ ತಾಯಿಯ ಕಣ್ಣೀರ ಶಾಪ ನಿಮಗೆ ಬೇಕಾ ಒಂದು ಕಥೆಯನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ ಯಾಕೆ ನಾವು ಈ ವಿಕೃತಿಯನ್ನು ದೂರ ಮಾಡಿದೆವು ಅಂತ ತಾಯಿ ಅಂದ್ರೆ ಒಮ್ಮೆ ಮನಸ್ಸು ಕೊಟ್ಟು ಕೇಳಿ ನಾವು ಹೀಗೆ ಕಾರ್ಯಕ್ರಮಕ್ಕೊಂದು ಹೋದಲ್ಲಿ ಅಕಸ್ಮಾತ್ ಒಂದು ಮಧುರಂಗಿ ಕಾರ್ಯಕ್ರಮಕ್ಕೆ ನಾವು ಭಾಗಿಯಾಗಬೇಕಾಯ್ತು ನಮ್ಮ ತಂಡ ಎತ್ತರದ ಜಾಗದಲ್ಲಿ ಮನೆ ಸುತ್ತಲೂ ಮನೆಗಳಿದಾವೆ ಆ ಮನೆಯ ಮನೆಯ ಅಂಗಳದಲ್ಲಿ ಡಿಜೆ ಪ್ರಾರಂಭ ಆಗಿದೆ ಒಮ್ಮೆ ಕೇಳಿ ನಾನು ಹೇಳುವ ಮಾತನ್ನ ಒಮ್ಮೆ ಕಣ್ಣು ಮುಚ್ಚಿ ನೀವು ಕಲ್ಪಿಸಿಕೊಳ್ಳಿ ಹೇಗಿದ್ದಿರಬಹುದು ಆ ಘಟನೆ ಅಂತ ಮನೆ ಅಂಗಳದಲ್ಲಿ ಡಿಜೆ ಪ್ರಾರಂಭ ಆಗಿ ಆಗಿದೆ ಎಲ್ಲರೂ ನಲಿತಾ ಇದ್ದಾರೆ ಹತ್ತಿರದಲ್ಲಿ ಹುಲ್ಲು ಬೇರೆ ಬೇರೆ ರೀತಿಯ ಬಿಯರ್ಗಳು ಅಮಲ ಪದಾರ್ಥಗಳು ಹಂಚುತ್ತಾ ಇದ್ದಾರೆ ಟ್ರೇಯಲ್ಲಿ ಹಿಡಿದು ಇದ್ದಾರೆ ನಮಗ ನೋಡ್ಲಿಕ್ಕೆ ಆಗದೆ ನಾವು ಹೊರಟು ಬಂದೆವು ಹೊರಟು ಮನೆಯಿಂದ ಕೆಳಗೆ ಬರಬೇಕಾದ್ರೆ ಹತ್ತಿರದ ಮನೆಯಲ್ಲಿ ದೂರದಿಂದ ಒಂದು ತಾಯಿ ಅಳುವುದು ಕೇಳ್ತಾ ಇದೆ ಬೊಪ್ಪೆ ಹಾಕುವುದು ಕೇಳ್ತಾ ಇದೆ ಏನು ಅಂತ ಹೋಗಿ ನೋಡಿದ್ರೆ ಹುಟ್ಟಿ ಹತ್ತೇ ಹತ್ತು ದಿನ ಆದ ಒಂದು ಪುಟ್ಟ ಮಗುವಿನನ್ನು ಅಡಿಕೆಯ ಹಾಳೆಯಲ್ಲಿ ಮಲಗಿಸಿ ಹೆಚ್ಚ ತಾಯಿ ಕಣ್ಣೀರು ಹಾಕುತ್ತಾ ಬೊಪ್ಪೆ ಹಾಕ್ತಾ ಇದ್ದಾಳೆ ಅಷ್ಟೊತ್ತು ಆಟಾಡಿಕೊಂಡಿದ್ದ ಕೈಯನ್ನ ಕಾಲನ್ನ ಅಂದಾಳಿಸಿಕೊಂಡಿದ್ದ ಮಗು ಸಡನ್ ಚಲನೆಯನ್ನ ನಿಲ್ಲಿಸಿದೆ ಆತ ಬರ್ತು ಗೊಬ್ಬನಿತ್ತ ಮಗು ದಾರಿಗೊಂದು ಗೊತ್ತುಜ್ಜಿ ಚಲನೆಯನ್ನು ನಿಲ್ಲಿಸಿದೆ ಇನ್ನೊಬ್ರು ಇರುವುದು ಕಣ್ಣು ಕಾಣದ ಅಜ್ಜಿ ಅವರಿಗೆ ಹೇಳಲಿಕ್ಕೆ ಏನೂ ಆಗುವುದಿಲ್ಲ ನಾವು ಓಡಿ ಕೇಳಿದ್ರೆ ತಾಯಿ ಸತ್ಯ ಸಂಗತಿ ಹೇಳಿದ್ರು ಮಗು ಚಲಮೆ ಇಲ್ಲ ಅಂತ ಮಗುವಿನ ತಂದೆಯಲ್ಲಿದ್ದಾರೆ ಅಂತ ಕೇಳಿದ್ರೆ ಮೇಲೆ ಡಿಜೆಗೆ ಕುಣಿದುಕೊಂಡು ಕಂಠ ಪೂರ್ತಿ ಕುಡಿದುಕೊಂಡಿದ್ದಾರೆ ಅಲ್ಲಿದ್ದ ಡಾಕ್ಟರ್ ಅನ್ನು ಕರೆಸಿದ್ವು ಆ ತಂದೆ ಕುಡಿದು ನಶೆಯಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ ವಾಲ್ತಾ ಇದ್ದಾರೆ ತಂದೆ ಬಂದು ನಿಂತದ್ದಾಯ್ತು ಡಾಕ್ಟರ್ ಬಂದು ಸ್ಟೆಥೋಸ್ಕೋಪ್ ಅನ್ನು ಮಗುವಿನ ಇಟ್ಟು ನೋಡಿದ್ರೆ ಮಗು ತೀರಿ ಹೋಗಿತ್ತು ಹುಟ್ಟಿ ಕೇವಲ ಹತ್ತೇ ಹತ್ತು ದಿವಸ ಆದ ಮಗು ಸಾಯ್ಲಿಕ್ಕೆ ಕಾರಣ ಏನು ಅಂದ್ರೆ ಹತ್ತಿರದ ಮನೆಯಲ್ಲಿ ಆಗ್ತಾ ಇದ್ದಂತ ಡಿಜೆಯ ಶಬ್ದ ಮಗುವಿಗೆ ಹೃದಯಾಘಾತ ಆಗಿತ್ತು ಒಮ್ಮೆ ಆಲೋಚನೆ ಮಾಡಿ ಆ ಇನ್ನೇನು ಹಸಿ ಬಾಳಂತಿ ಮಗುವಿನ ತಾಯಿ ಭೂಮಿಗೆ ಕೈಯನ್ನು ಪಡೆದು ನಮ್ಮ ಕಣ್ಣೆದುರು ಹೇಳಿದ್ರು ಅಕ್ಲನ ಸಂಸಾರ ದಿಂಜ ಸಮಯ ಬರ್ಲುಟು ಪಿ ಎನ್ನ ಮಗನ್ನು ಕೇಳ್ತು ಬೇಕೇನು ಬೇಕೇನು ಡಿಜೆ ಬೇಕೇನು ಕುಡಿತ ಒಮ್ಮೆ ಆಲೋಚನೆ ಮಾಡಿ ಎಷ್ಟು ತಾಯಿ ಕಣ್ಣ ನೀರು ಎಷ್ಟು ತಾಯಿ ಕಣ್ಣ ನೀರು ಹಾಗಾದ ಕಾರಣ ಡಿಜೆ ಎನ್ನುವುದು ವಿಕೃತಿ ಕುಡಿತಾ ಎನ್ನುವುದು ವಿಕೃತಿ ಇದು ನಿಮ್ಮ ಮನೆಯಲ್ಲಿ ಆಗದಿರಲಿ ನಾಳೆಯ ದಿನ ಮದುವೆ ಆಗುತ್ತದೆ ಮದುವೆಗೆ ದೇಸೆ ಗುಂಪು ಅಂತ ಮಾಡ್ತು ನಮ್ಮ ಕವರ್ ಹಾಕ್ಲಿಕ್ಕೆ ಹೋಗ್ತೇವೆ ನಮ್ಮಲ್ಲಿ ಒಂದು ತಿಳಿಯದ ನಾವು ಒಂದು ಆಚರಣೆಯನ್ನು ಮಾಡ್ತೇವೆ ಮುಷ್ಟಿ ಹಿಡಿದು ಅಲ್ಲಿರುವ ಅಕ್ಕಿಯನ್ನು ತೆಗೆದು